ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣ ನೇಚರ್ನ ನೋಡೋದು ನನಗೆ ತುಂಬ ಇಷ್ಟವಾಗಿತ್ತು. ಯಾಕಂದರೆ ಅದರಿಂದ ಒಳ್ಳೆಯದಾಗುತ್ತೆ ಅನ್ನೋದು ನಾನು ಅಂದ್ಕೊಂಡಿದ್ದೀನಿ. ನೇಚರ್ನೇ ಗಾಡ್ ಅಂತ ತಿಳಿದಿರೋಳು ನಾನು. ಹಾಗೆ ನಮ್ಮ ಮನೇಲಿ ಇವತ್ತು ರಾಗಿ ಕಲ್ಲನ್ನ ತಂದಿದ್ದಾರೆ ಹೊಸದಾಗಿ, ನೋಡೋಣ ಅಂತ ನಮ್ಮತ್ತೆ ಹಾಗೆ ಅದನ್ನು ವೀಡಿಯೋ ಮಾಡ್ತಿದ್ದೆ. ಅದಕ್ಕೆ ನನ್ನ ಮಗನು ಎಲ್ಲ ಬಣ್ಣ ಪೇಂಟ್ ಮಾಡಿಬಿಟ್ಟಿದ್ದ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಒಂದು ಗುಂಡಿ ಥರ ಮಾಡಿಬಿಟ್ಟು ಅದಕ್ಕೆ ತಾರ್ಪಲ್ ಬಿಟ್ಟು ನೀರು ತುಂಬಿಕೊಂಡಿದ್ರು. ಏನಕ್ಕೆ ಅಂತಂದರೆ ಅರಿಶಿನ ಹಾಕೋಕ್ಕೂ ಮುಂಚೆ ಅರಿಶಿಣನ ಔಷಧಿ ನೀರಲ್ಲಿ ಅಜ್ಜಿದ್ರೆ ಅದಕ್ಕೆ ಮಾರಿರುತ್ತಲ್ವ, ಮಾರು ಇರೋದ್ರಿಂದ ಅದು ಹಾಕೋ ತನಕ ಮಾರು ಜಾಸ್ತಿ ಆಗಬಾರ್ದು, ಹಾಗೆ ಅದನ್ನು ಹಾಕುವಾಗ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಅಷ್ಟೇ. ಅಜ್ಜೋದ್ರಿಂದ ಜಾಸ್ತಿ ಮಾರಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಟ್ ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ, ನಾನು ಕೇಳಿ ಕಮೆಂಟಲ್ಲೇ ಉತ್ತರ ಕೊಡ್ತೀನಿ ಯಾರಿಗಾದರೂ ಬೇಕು ಅಂತಂದರೆ. ಈ ನೀರಲ್ಲಿ ಅದನ್ನು ಅಜ್ಜಿ ಎತ್ತಿ ಮತ್ತೆ ಒಂದು 2-3 ಮಂತ್ಸ್ ಮಡಗಿದ್ದು ಇಟ್ಟು ಇದು ಆಮೇಲೆ ಹಾಕೋದು. ಇಲ್ಲಿ ಜೇನು ಹಾರ್ತಾ ಇದೆ, ನಿಮ್ಗೆ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬ ಜೇನುಗಳಿದ್ವು ಅಲ್ಲಿ. ಆಗ ವೀಡಿಯೋ ಮಾಡ್ತಾಯಿದ್ದೆ ನಾನು. ಸದ್ಯ ಒಂದು ಸ್ವಲ್ಪನೇ ವೀಡಿಯೋ ಮಾಡಿದ್ದು, ಮತ್ತೆ ಹೊರ್ಟೋದೆ, ಜೇನು ತುಂಬ ಐತಲ್ಲ ಅಂತ. ಇದು ಅರಿಶಿಣದ ಮೂಟೆಗಳು ಇಷ್ಟು ಅದರಲ್ಲಿ ಡಿಪ್ ಮಾಡಿ ಮಾಡಿ ಎತ್ತಬೇಕು. ಇವತ್ತು ಆಳು ಬಂದೇ ಇರಲಿಲ್ಲ, ಆಮೇಲೆ ಬರ್ತಾರೆ ಅಂತ ಅಂದ್ಬಿಟ್ಟು, ಆಮೇಲೆ ಕರೆಂಟು ಹೋಗಿದ್ದರಿಂದ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡ್ರು. ಅವ್ರು ಬಂದಮೇಲೆ ಇನ್ನೂ ತುಂಬೋದೇ ಇದೆ. ಇವತ್ತು ತುಂಬಿ ಎಲ್ಲನೂ ನೀಟಾಗಿ ಇಟ್ಬಿಟ್ಟು ನಾಳೆ ಕರೆಂಟ್ ಬಂದಮೇಲೆ ತಾನೇ ಮತ್ತೆ ಮುಂದಿನ ಕೆಲಸ ಮಾಡಬೇಕು ಅಂತಂದರೆ. ನಾನು ಸುಮಾರು ಹೊತ್ತು ನಿಂತಿದ್ದೆ ಅಲ್ಲೇ, ಜೇನೆಲ್ಲ ಹಾರ್ತಾ ಇತ್ತಲ್ಲ ಅದಕ್ಕೆ. ಆಮೇಲೆ ಬಂದು ನನ್ನ ಮಗ ಸೈಕಲ್ ಹೊಡಿತಿದ್ದ ನೋಡಿ, ಇರೋ ಬರೋ ರೋಸ್ ಹೂನೆಲ್ಲ ಕಿತ್ತು ತನ್ನ ಸೈಕಲ್ ಮುಡಿಸ್ಕೊಂಡಿದ್ದ ಅವನೇ ಆಟ ಆಡೋದಕ್ಕೆ ಸಲುವಾಗಿ. ಅದಿನ್ನೂ ಅರಳೇ ಇಲ್ಲ ಪಾಪ ಮೊಗ್ಗು, ಅದನ್ನೇ ಕಿತ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಅದಕ್ಕೆ ಬೈತಾಯಿದ್ದೆ, ಇನ್ನೂ ಅರಳೇ ಇಲ್ವಲ್ಲ, ಸರಿ ಅರಳಿಲ್ಲ ಅನ್ನೋದು ಇರಲಿ, ಕೈಗೆ ಚುಚ್ಬಿಟ್ರೆ ಮಾತ್ರ ತುಂಬ ಉರಿಯುತ್ತೆ. ಹಾಗೆ ಅದಾದಮೇಲೆ ಬರೀತಾಯಿದ್ರು ಇಬ್ಬರೂ. ಅದೊಂದು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು ನೋಡಿ. ಮತ್ತೆ ಬಂದರು ಆಳುಗಳು, ಅದನ್ನೆಲ್ಲ ತುಂಬಿ ತುಂಬಿ ಇಡ್ತಾಯಿದ್ದಾರೆ. ನಾನು ಸುಮ್ಮನೆ ದೂರದಿಂದ ಅದನ್ನು ವೀಡಿಯೋ ಮಾಡ್ಕೋತಾ ಇದ್ದೆ. ನನ್ನ ಮಗನೂ ಹೋಗಿದ್ದ. ನಿನ್ನೆ ಎಲ್ಲ ಹಾವಿತ್ತು, ಕಳಿಸೋದಕ್ಕೆ ಭಯ, ಯಾಕಂದರೆ ಅದು ಕೋಲ್ಡ್ಗೆ ಬಂದು ಸೇರಿಕೊಳ್ಳುತ್ತಂತೆ. ನಿನ್ನೆ ಒಂದು ದೊಡ್ಡ ಹಾವೇ ಇತ್ತು. ಇದು ತೋಟ ಆಗಿರೋದ್ರಿಂದ ತುಂಬ ಹುಷಾರಾಗಿ ನೋಡ್ಕೋಬೇಕು ಮಕ್ಕಳನ್ನ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ತೋಟದಲ್ಲಿ ತುಂಬಾ ಅಂದರೆ ಗಿಡ ಮರ ಎಲ್ಲ ಇರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಹಾವುಗಳು ಸೇರ್ಕೊಳ್ಳೋದು ಜಾಸ್ತಿ. ಆವತ್ತು ಮೊನ್ನೆನೂ ಬಂದಿತ್ತು ನಮ್ಮ ಮನೆಗೆ ಹಾವು. ಡೈಲಿ ಬಂದಂಗೆ ಇರುತ್ತೆ, ದೂರದ ಮನೆ ಅಲ್ವಾ. ಅದರಿಂದ ನಾವೇ ಹುಷಾರಾಗಿರಬೇಕು, ಹುಷಾರಾಗಿ ನೋಡ್ಕೋಬೇಕು ಮಕ್ಕಳನ್ನ. ಅವೇನೂ ಮಾಡಲ್ಲ, ಬಟ್ ಅವು ಅವು ಆಹಾರನ ಹುಡ್ಕೊಂಡು ಬರ್ತವೆ. ಅದರಿಂದ ಅದನ್ನು ನೋಡದೆ ನಾವೇನಾದ್ರು ತುಳಿದ್ರೆ ಅದರಿಂದ ನಮಗೆ ಪ್ರಾಬ್ಲಮ್. ಅದಕ್ಕೋಸ್ಕರ ನಾವು ಗಮನ ಇಟ್ಟು ನೋಡಿಕೊಂಡ್ರೆ ಏನೂ ಆಗಲ್ಲ, ಅದ್ರ ಪಾಡ್ಗೆ ಅದು ಹೊರ್ಟೋಗುತ್ತೆ, ಅದನ್ನೇನು ಹೊಡಿಬೇಕಾಗಿಲ್ಲ.
ಯಾವುದೇ ಹಾವಾದರೂ ಕೊಲ್ಲೋಕೆ ಹೋಗ್ಬಾರ್ದು.
ಯಾಕಂದರೆ ಎಲ್ಲನೂ ನನ್ನ ಪ್ರಕಾರ ನನಗೊಂಥರ ಪ್ರಾಣಿಗಳನ್ನು ಹಿಂಸೆ ಮಾಡೋದು ಇಷ್ಟ ಆಗೋದಿಲ್ಲ. ಹಾಗೆ ನಮ್ಮ ಮನೇಲಿ ಮುದ್ದು ಎರಡು ಮರಿ ಹಾಕಿದೆ. ನನ್ನ ಮಗ ಮತ್ತು ಸಿಸ್ಟರ್ ಮಗಳು ಇದನ್ನು ಅಯ್ಯೋ ಅನ್ನಿಸ್ತಾರೆ. ಯಾಕೆ ಹೇಳ್ತೀರಾ, ಇವ್ರ ಕಷ್ಟ ಹೇಳೋಕ್ಕಾಗಲ್ಲ. ಸುಮ್ಮನೆ ಎತ್ತಿ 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 ಇದು ಮಾಡ್ತವೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಅವಕ್ಕೂ ಇಷ್ಟ ನೋಡೋದಕ್ಕೆ. ನೋಡಿ ಅಲ್ಲಿ ಹೆಂಗೆ ಹಿಡಿತಾ ಇದ್ದಾರೆ. ಅಂದರೆ ಅದು ಚಿಕ್ಕ ಮರಿ ಅಲ್ವಾ, ಅದಕ್ಕೆ ತುಂಬ ನೋವಾಗುತ್ತೆ ಆ ಥರ ಎಲ್ಲ ಹಿಡಿದ್ರೆ. ಸುಮ್ಮನೆ ಹಾಗೆ ಹಿಡಿಬೇಕು. ತುಂಬ ಚೆನ್ನಾಗಿದ್ದಾವೆ ಮರಿಗಳು.